ಕಾಂಗ್ರೆಸ್ ಇಲ್ಲಿ.
ಕಾಂಗ್ರೆಸ್.
ಹ್ಞೂ ಕಾಂಗ್ರೆಸ್ ಅಂದರೆ ಅಭಿವೃದ್ಧಿ ಮಾಡಿದ್ದೆ.
ಏನು ಕಾಂಗ್ರೆಸ್? ಕಾಂಗ್ರೆಸ್ ಅವರು ಹೆಂಗಸರಿಗೆಲ್ಲ ಗ್ಯಾರಂಟಿ ಕೊಟ್ರು, ನಿಮ್ಗೇನು ಕೊಟ್ರು ಕಾಂಗ್ರೆಸ್ನವರು?
ನಮಗೆ ಕೊಡೋದೇ ಬೇಡ, ನಮ್ಮ ಪಕ್ಷ ಅದು ಬರಲಿ, ನಮಗೆ ಕೊಡೋದು ಬೇಡ ಅವರು ಬೇಡ.
ಹಾ, ನಿಮ್ ಕೊಡೋದು ಬೇಡ.
ಅವರು ನಮ್ಮ ಲೇಡೀಸ್ಗಳು ತಗೋತಾರೆ, ಜನ ಎಲ್ಲ ಬದುಕ್ತಾರೆ, ಫ್ರೀ ಅಕ್ಕಿ ತಗೋತಾರೆ, ಎಲ್ಲ ಅನುಕೂಲವಾಗಿ ಬಾಳ್ತಾರಲ್ಲ.
ಹ್ಮ್ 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 ಎಲ್ಲ ಅನುಕೂಲವಾಗಿದ್ದಾರೆ.
ಈಗ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬಂದರೆ ಗ್ಯಾಸ್ ಕಮ್ಮಿ ಆಯ್ತದ.
ಹ್ಮ್ ಹ್ಮ್ ಅಲ್ಲ ಹ್ಮ್ ಹ್ಮ್ ಹ್ಮ್
ಏಳ್ನೂರು ರೂಪಾಯಿ ಇತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಮತ್ತೆ ಹೆಚ್ಚಿಸಿದ್ರು. ಇವರೇ ತನ ಹೆಚ್ಚಿಸ್ತಾರು ಬಿ ಜೆ ಪಿಯವರು.
ಅಲ್ಲ, ಉಜ್ವಲ ಯೋಜನೆ ಅಡಿಯಲ್ಲಿ ಒಂದಷ್ಟು ಮನೆಗಳಿಗೆ ಫ್ರೀ ಗ್ಯಾಸ್ ಕೊಟ್ರಲ್ಲ, ಅದ್ರ ಬಗ್ಗೆ?
ಅದ್ರ ಮೇಲೆ ಅವರು ಆಗಲೂ ಹೆಚ್ಚಿಸ್ಬಿಟ್ರಲ್ಲ, ನೂರು ರೂಪಾಯಿ ಹೆಚ್ಚಿಸ್ಬಿಟ್ರು.
ಹ್ಮ್ ನೂರು ರೂಪಾಯಿ ಹೆಚ್ಚಿಸ್ಬಿಟ್ರು.
ಹಾಂ ಹೆಚ್ಚಿಸ್ಬಿಟ್ರು.
ಗ್ಯಾಸ್ ರೇಟ್.
ಬಡವ್ರಿಗೆ ಅನ್ಯಾಯ ಇದೆ ಇದು, ಗ್ಯಾಸ್ಲಿ ಅನ್ಯಾಯ ಇದೆ.
ಹ್ಮ್ ಹ್ಮ್
ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏಳ್ನೂರು ರೂಪಾಯಿ ಇತ್ತು, ಇವ್ರು ಬಂದಾಗ ಸಾವಿರದ ಮೂವತ್ತನೇ ಹೆಚ್ಚಿಸ್ಬಿಟ್ರು.
ಹ್ಮ್ ಹ್ಮ್
ಈಗ ಓಟ್ ಬಂದಾಗ ಮೂವತ್ತು ರೂಪಾಯಿ ಕಮ್ಮಿ ಹಾಕ್ಯಾರ, ಓಟ್ ಹಾಕ್ಲಿ ಅಂತ.
ಈಗ ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ನವರು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು. ಹತ್ತು ಕೆಜಿ ಅಕ್ಕಿ ಬರ್ತಿದ್ಯಾ? ಬರ್ತಿಲ್ಲಲ್ಲ, ಬರೀ ಐದ್ ಕೆಜಿ ಮಾತ್ರ ಕೊಡ್ತಿದಾರಲ್ಲ.
ಇಲ್ಲ ಇಲ್ಲ ಇಲ್ಲ, ನಮಗಂತೂ ಬಡ್ಡೆ ಬರುತ್ತೆ, ಎಲ್ಲ ತಕ ತಿಂತಾರೆ, ಅನ್ಯಾಯ ಆಡಬಾರ್ದು ಒಪ್ಪಕ್ಕಿಟ್ಟ ಮೇಲೆ. ಯಾರಿಗ ಓಟು ಅವ್ರ ಹಕ್ಕು, ಅವ್ರ ಸಮಾಜ, ಅವ್ರು ಹಾಕಲ್ಲಿ. ಆದ್ರೆ ಅನ್ನದ ಋಣ ತಿನ್ನೋರು ಹಾಕ್ಲೇಬೇಕು.
ನೀವು ಮೋದಿ ಬಗ್ಗೆ ಏನ್ ಹೇಳ್ತೀರಾ?
ನಾವು ಅವ್ರ ಬಗ್ಗೆ ಇವ್ರ ಬಗ್ಗೆ ಅನ್ನಲ್ಲ, ನಾವು ಗ್ಯಾರಂಟಿ ಕಾಂಗ್ರೆಸ್ ಹಾಕ್ತೀವಿ. ನಾವು ಅವ್ರ ಬಗ್ಗೆ ಇವ್ರ ಬಗ್ಗೆ ಹೇಳಲ್ಲ, ಅವರು ಏನೋ ಮಾಡಲ್ಲ, ಇವರು ಏನೋ ಮಾಡಲ್ಲ, ನಮ್ಗೆ ಬೇಕು. ಆದ್ರೆ ಪಕ್ಷ ಅಷ್ಟೇ.
ಏನು ಕಾಂಗ್ರೆಸ್ ಅಂದ್ರೆ ಅಷ್ಟಿಷ್ಟ ನಿಮ್ಗೆ?
ಆದ್ರೆ ಆ ಕಾಲದಿಂದ ಅನುಕೂಲ ಮಾಡ್ಕೊಂಬಂದ್ರಲ್ಲ ಅವರು. ಈಗ ನೆನ್ನೆ ಮೊನ್ನೆ ಮಧ್ಯಾಹ್ನದಿಂದ ಈಚೆಗೆ ಇವರು
ನಿಮ್ಗೆ ಸುನಿಲ್ ಬೋಸ್ ಬಗ್ಗೆ ಗೊತ್ತಾ? ಸುನಿಲ್ ಬೋಸ್ ಬಗ್ಗೆ ಗೊತ್ತಿಲ್ಲ.
ಅವರು ಗೊತ್ತಿಲ್ಲ. ಅವರು ಅವರು ಈಗ ಬಂದರ ಅಪ್ಪ ಕಾಂಗ್ರೆಸ್ಲಿದ್ದ, ಅಮ್ಮ ಅಪ್ಪನ ಮಲ್ಲಿಗೆ ಮಗನ ತಕಂದ್ರ ಅದು ಗೆದ್ಮೇಲೆ ಮಾತು ಈಗ ಹೇಳಕ್ಕಾಗಲ್ಲ ನಾವು.
ಗೆಲ್ತಾರಾ ಸುನಿಲ್ ಬೋಸ್?
ಅದು ಹೇಳಕ್ಕಾಗಲ್ಲ ಅಲ್ಲ, ಜನದ ಜನದ ಎತ್ತಾಗ ಹೋಯ್ತಾರ ಅದು ಅತ್ತಾಗ.
ಗೆಲ್ತಾರ? ನೀವು ಕಾಂಗ್ರೆಸ್ ಬರ್ಬೇಕು ಅಂತೀರಿ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ತಾರ ಕೇಳಿದ್ರೆ?
ಅಲ್ಲ, ಅವ್ರ ಕ್ಷೇತ್ರದಲ್ಲಿ ಇದು ಎಂಟು ಕ್ಷೇತ್ರ, ಒಬ್ಬರಲ್ಲ.
ಹೌದು.
ನಾನು ಈ ನಗರದಲ್ಲಿ ಹೇಳ್ಬೋದು ನಾನು ಕಾಂಗ್ರೆಸ್ ಅಂತ, ಎಂಟು ಕ್ಷೇತ್ರದಲ್ಲೂ ಹೇಳ್ಬೇಕಲ್ಲ ಅವರು.
ಹೌದು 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 ಹೌದು.
ಅದು ಎಂಟು ಕ್ಷೇತ್ರದಲ್ಲೂ ಬರಬೇಕು ಕಾಂಗ್ರೆಸ್. ಆಗ ಮೈಸೂರು ಮಾದೇವಪ್ಪನ ಮಂಗೆ ಗೆಲ್ಬೇಕಾರೆ. ಈಗ ನನ್ನ ತಪ್ಪು ನಾವು ಒಂದು ಹಾಕ್ಬಿಟ್ರೆ ಗೆದ್ಕೊಂಡ್ರೆ ಅವರು ಆಗಲ್ಲ.
ಸರ್ ಜೋರಿದೆ, ಎರಡು ಪೈಪೋಟಿ ಇದೆ. ಹೇಳಬೇಕು, ನೋಡಬೇಕು. ಯಾಕೆಂದ್ರೆ ಇದು ವ್ಯಕ್ತಿ ಮೇಲೆ ಪೈಪೋಟಿ ಆಗ್ತಾ ಇದೆ ಇಲ್ಲಿ.
ವ್ಯಕ್ತಿ ಮೇಲೆ ಪೈಪೋಟಿ. ಇಬ್ರು ನಿಂತಿದ್ದಾರೆ, ಬಾಲರಾಜ್ ಆಗಿರ್ಬಹುದು, ಸುನಿಲ್ ಬೋಸ್ ಆಗಿರ್ಬಹುದು. ಇಬ್ರು ಅಭ್ಯರ್ಥಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬಾಲರಾಜು ಇಬ್ರು ಕಾಂಗ್ರೆಸ್ ಪರ.
ಹಾ
ಆಕ್ಚುಲಿ ಮೊದಲು ಬಾಲರಾಜು ಕಾಂಗ್ರೆಸ್ ಅಲ್ಲಿ ಇದ್ರು, ಸುನಿಲ್ ಬೋಸು ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ಅವರ ತಂದೆ ಒಂದು ಶಕ್ತಿ ಇದೆ. ಜೊತೆಗೆ ಬಾಲರಾಜ್ಗೂ ಅವರು ಕಾಂಗ್ರೆಸ್ ಒಡನಾಟ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅವ್ರಿಗೂ ಫೈವ್ ಫೋ ಪೈಪೋಟಿ ಇದೆ sir, fifty fifty.
Fifty fifty ಇದೆ. ಇನ್ನು ಬಿಜೆಪಿ ಅಭ್ಯರ್ಥಿಗೆ ಒಳ ಏಟ್ ಏನಾದ್ರು ಬೀಳುವಂತ ಚಾನ್ಸಸ್ ಇದೆಯಾ? ಪಕ್ಷದವರೇ ಮೋಸ ಮಾಡ್ತಾರ ಹೆಂಗೆ?
ಇಲ್ಲ ಸರ್, ಒಳ ಏಟು ಬೀಳಲ್ಲ, ಕಾಂಗ್ರೆಸ್ ಅವ್ರ ಪರ ನಿಲ್ಬೋದು ಅಂತ ಹೇಳ್ಬೋದು ನಾನು. ಯಾಕೆಂದ್ರೆ ಬಾಲರಾಜ್ ಅವ್ರನ್ನ ಸುಮಾರು ಸತಿ ನೋಡಿದೀವಿ, ಸುಮಾರು ಸತಿ ದೂರದಿಂದ ನೋಡಿ ಹತ್ರದಿಂದ ಮಾತಾಡ್ಸಿದ್ವಿ, ಕಾಂಗ್ರೆಸ್ ಅಲ್ಲಿ ಇದ್ದಾಗ್ಲೂ ಭೇಟಿಯಾಗಿದ್ವಿ. ಆದ್ರೆ ಬಾಲರಾಜ್ ಅವರ ವ್ಯಕ್ತಿತ್ವ ಬೇರೆ, ಅವರ ಥಿಂಕಿಂಗೇ ಬೇರೆ, ಟೆಕ್ನಿಕೇ ಬೇರೆ. ಅದರಿಂದ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡ್ಬೋದು ಅನ್ಸುತ್ತೆ ಬಾಲರಾಜ್ಗೆ. ಯಾಕೆಂದ್ರೆ ಅವರು ಮೊದಲು ಕಾಂಗ್ರೆಸ್ ಅಲ್ಲಿ ಇದರಿಂದ ಸಪೋರ್ಟ್ ಮಾಡ್ಬೋದು ಅನ್ಸುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.